ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಇವತ್ತ ಬಸವಣ್ಣನವರ ಒಂದು ವಚನವನ್ನ ವಿಶ್ಲೇಷಣೆ ಮಾಡುವಂತ ಪ್ರಯತ್ನವನ್ನ ನಾವು ಮಾಡೋಣ. ಆ ವಚನ ಯಾವುದು ಅಂದ್ರ, ಸಾರ ಸಜ್ಜನರ ಸಂಘ ಲೇಸು ಕಂಡಯ್ಯ, ದೂರ ದುರ್ಜನರ ಸಂಘವದು ಭಂಗವಯ್ಯ. ಸಂಘವೆರಡುಂಟು, ಒಂದ ಹಿಡಿ ಒಂದ ಬಿಡು, ಮಂಗಳ ಮೂರ್ತಿ ನಮ್ಮ ಕೂಡಲ ಸಂಗಮ ದೇವನ. ಈ ವಚನದ ಮೂಲಕ ಬಸವಣ್ಣ ನಮಗೆ ಏನ್ ಹೇಳಲಿಕ್ಕೆ ಹೊಂಟಾರ ಅನ್ನೋದನ್ನ ನಾವು ವಿಚಾರ ಮಾಡಿದ್ರ ಒಂದೊಂದು ಸಾಲನ್ನ ನಾವು ಬಿಡಿಸ್ಲಿಕ್ಕೆ ಪ್ರಯತ್ನ ಮಾಡೋಣ. ಸಾರ ಸಜ್ಜನರ ಸಂಘ ಲೇಸು ಕಂಡಯ್ಯ. ಬಹಳಷ್ಟು ಜನರ ನಡುವೆ ಬೆರೆತುಕೊಳ್ತೇವೆ, ಬೇರೆ ಬೇರೆಯವರ ಸಂಘ ಮಾಡ್ತೇವೆ, ಗೆಳತನ ಮಾಡ್ತೇವೆ. ಎಂಥವ್ರ ಸಂಘ ಮಾಡ್ರಿ ಅಂತ ಹೇಳ್ತಾರ ಬಸವಣ್ಣ ಈ ವಚನದಾಗ. ಸಾರ ಸಜ್ಜನರ ಸಂಘ ಲೇಸು ಕಂಡಯ್ಯ. ಆದ್ರೆ ನಮ್ಮಂತವ್ರಿಗೆ ಅದು ಸಾರಾಯಿ ಸಜ್ಜನರ ಸಂಘ ಲೇಸು ಕಂಡಯ್ಯ ಅಂತ ಅನಿಸ್ಬಿಡ್ತದ ಏನೋ ಗೊತ್ತಿಲ್ಲ. ಹಿಂಗಾಗಿ ಇವತ್ತ ಪ್ರಸ್ತುತ ದಿನಮಾನದೊಳಗ ನಾವು ಸಾರಾಯಿ, ಗುಟಕ, ಮಟಕ, ಸಿಗರೇಟ್ ಸೇದುವವರ ಸಂಘವನ್ನೇ ಹೆಚ್ಚು ಮಾಡ್ತೇವೆ, ಇಸ್ಪೇಟ ಆಡುವವರ ಸಂಘವನ್ನೇ ಹೆಚ್ಚು ಮಾಡ್ತೇವೆ, ಮನಿ ಮುರುಕರ ಸಂಘವನ್ನೇ ಹೆಚ್ಚು ಮಾಡ್ತೇವೆ. ಅದು ಯಾಕೋ ಏನೋ ಗೊತ್ತಿಲ್ಲ. ಆದ್ರೆ ಬಸವಣ್ಣ ಹೇಳಿದ್ದು ಸಾರ ಸಜ್ಜನರ ಸಂಘಲೇಸು ಕಂಡಯ್ಯ. ಸಾರ ಅಂದ್ರೇನು? ಸಾರ ಅಂದ್ರ ತಿರುಳು, ತತ್ವ. ಯಾವ ತಿರುಳು? ಜೀವನದ ತಿರುಳು ಯಾರಿಗ್ ಗೊತ್ತಿರುತ್ತದ? ಜೀವನದ ಸಾರಾಂಶ ಯಾರಿಗ್ ಗೊತ್ತಿರುತ್ತದ? ಏನ್ ಮಾಡ್ಬೇಕು, ಏನ್ ಮಾಡ್ಬೇಕಾಗಿತ್ತು, ನಾನು ಏನ್ ಮಾಡ್ತಾ ಇದ್ದೀನಿ, ಇದರ ಅರಿವು ಯಾರಿಗಿರುತ್ತೋ ಮತ್ತು ಸತ್ಯದ ದಾರಿಯೊಳಗ ಯಾರು ನಡೀತಾ ಇದ್ದಾರೋ ಅಂತವರನ್ನ ನಾವು ಸಾರಾಂಶ ತಿಳಿದವರು, ಸಾರ ಸಜ್ಜನರು ಅಂತ ಕರಿಬಹುದು. ಕೆಟ್ಟ ದಾರಿಗೆ ಹೋಗೋನ್ ನಡಿ, ಸುಳ್ಳು ದಾರಿಗೆ ಹೋಗೋನ್ ನಡಿ ಅಂತ ಅನ್ನೋರ ಬೆನ್ನ ಹತ್ತಿ ನಾವು ಹೊಂಟೇವೆ. ಎಷ್ಟೋ ಜನ ನಾವು ನಡೆಯುವಾಗ, ನಮ್ಮ ಬದುಕು ಸಾಗಿಸುವಾಗ ನಮ್ಮ ಹಾದಿ ಬಿಡಿಸುವಂತ ಜನ ಬಹಳ ಮಂದಿ ಇರ್ತದ. ಸಮಾಜ ಅಂದ ಮ್ಯಾಗ ಒಳ್ಳೇದು ಅದ, ಕೆಟ್ಟದ್ದು ಅದ. ಈ ಕೈ ನೋಡ್ರಿ, ಯಾವ್ದಾರ ಬೆರಳ ಸಮಕ್ ಸಮ ಅದಾವ? ಇಲ್ಲ. ನಮ್ಮ ಕೈಯಾಗಿನ ಐದಕ್ಕೈದು ಬೆರಳ ಸಮ ಇಲ್ಲ. ಹಿಂಗ ಸಮಾಜದಾಗ ಎಲ್ಲಾರು ಸಮವಾಗಿರ್ತಾರಂತ ನಾವ್ ಹೆಂಗ್ ತಿಳ್ಕೊಬೇಕು, ಹೆಂಗ್ ನಂಬಬೇಕು? ಒಬ್ರು ವಿಚಾರ ಇನ್ನೊಬ್ರಿಗೆ ಇರೋದಿಲ್ಲ. ಒಬ್ರು ಒಳ್ಳೇದು ವಿಚಾರ ಮಾಡ್ತಾರ, ಒಬ್ರು ಕೆಟ್ಟದನ್ನ ವಿಚಾರ ಮಾಡ್ತಾರ. ಹಂಗ ಈ ಜಗತ್ತಿರೋದ ಹಂಗ, ಜಗತ್ತಿನ ನಿಯಮ. ಆದ್ರ ಸಾಧ್ಯ ಆದಷ್ಟು ನಾವು ಕೆಟ್ಟ ವಿಚಾರದಿಂದ ಹೊರಗೆ ಬಂದು ಒಳ್ಳೆ ವಿಚಾರದ ಕಡೆ ಹೋಗ್ಬೇಕು ಅನ್ನೋದು ಶರಣರ ಕಳಕಳಿ. ಸಾರ ಸಜ್ಜನರ ಸಂಘ ಲೇಸು ಕಂಡಯ್ಯ, ಅದು ಮೇಲು, ಎಲ್ಲದಕ್ಕಿಂತ ಮಿಗಿಲು ಅಂತ ಹೇಳ್ತಾರ ಅವರು. ನಾವು ಅಂತ ಇಂಥ ಸಂಘ ಮಾಡ್ತವಿ, ಅದಕ್ಕಿಂತ ಒಳ್ಳೆಯವರ ಸಂಘ. ಜೀವನದ ಕಟು ಸತ್ಯ ಯಾರಿಗ್ ಗೊತ್ತಿರುತ್ತದ, ಕಷ್ಟ ಅನ್ನೋದು ಯಾರಿಗ್ ತಿಳಿದಿರ್ತದ, ಕಷ್ಟವನ್ನ ಯಾರು ಅನುಭವಿಸಿರ್ತಾರ. ನಾವ್ ಯಾವತ್ತು ಮ್ಯಾಲಿರೋವ್ರನ್ನ ಬೆಳೆದವ್ರನ್ನ ನೋಡಿ ನಮ್ಮ ಬದುಕು ಕಟ್ಕೊಳಕ್ ಹೋಗಬಾರ್ದು, ಬದುಕು ಸಾಗಿಸಬಾರ್ದು. ಕೆಳಗಿದ್ದವ್ರ ನೋಡಿ ಬದುಕು ಕಟ್ಕೊಳ್ಬೇಕು.
ನಾನು ಬಹಳ ಕಪ್ಪಗಿದ್ದೀನಿ ಅಂತೇಳಿ ಬೇಸರ ಪಟ್ಕೊಳ್ಳುವಾಗ ಯಾರೋ ಒಬ್ರು ನನಕ್ಕಿಂತ ಕಪ್ಪಗಿರ್ತಾರ, ಅವ್ರನ್ನ ನೋಡಿ ದೇವ್ರ ಅವ್ರಕ್ಕಿಂತ ನನಗೆ ಚಂದ ಮೈ ಬಣ್ಣ ಕೊಟ್ಟಾನಲ್ಪ ಅಂತೇಳಿ ಖುಷಿ ಪಡ್ಬೇಕು. ಇನ್ನೊಬ್ಬರನ್ನ ಕೆಂಪಗಿರಾರ ನೋಡಿ ದೇವ್ರು ನನಕ್ಕಿಂತ ಅವ್ರನ್ನ ಕೆಂಪಗಿಟ್ಟಾನ, ನನ್ನನ್ನು ಹಿಂಗಿಟ್ಟಾನ ಅಂತೇಳಿ ಬ್ಯಾಸರ ಪಟ್ಕೊಳ್ಬಾರ್ದು. ಇದು ಮನುಷ್ಯನ ಲಕ್ಷಣ ಅಲ್ಲ. ಅದಕ್ಕೆ ಕೆಳಗಿರೋವ್ರನ್ನ ನೋಡಿ ಬದುಕಿದ್ರ ಬದುಕಸನ ಆಗಿರುತ್ತ, ಜೀವನ ಸುಖಮಯವಾಗಿ ಸಾಗುತ್ತ. ನಾವು ದುಡ್ಡಿರೋವ್ರನ್ನ ನೋಡಿ, ಕಾರ್ ಇರೋವ್ರನ್ನ ನೋಡಿ, ಬಂಗ್ಲೆ ಇರೋವ್ರನ್ನ ನೋಡಿ ಬೆನ್ನ ಹತ್ತಿದೀವಿ ಅಂದ್ರ ನಮ್ಮ ಬದುಕನ್ನ ನಾವು ಹಾಳು ಮಾಡ್ಕೋತೀವಿ. ಹಾಸಿಗೆ ಇದ್ದಷ್ಟು ಕಾಲು ಚಾಚು ಅಂತೇಳಿ ಹಿರಿಯರು ಸುಮ್ನ ಅಂದಿಲ್ಲ ಅವರು. ಸಜ್ಜನರ ಸಂಘದಾಗ ಇದ್ವಿ ಅಂದ್ರ ನಾವು ಎಂತ ಅಜ್ಞಾನಿಗಳ ಇರ್ಲಿ ಸುಜ್ಞಾನಿಗಳ ಆಗಬಹುದು. ನಾವು ಸುಜ್ಞಾನಿಗಳ ಆಗ್ತೇವೋ ಇಲ್ಲೋ ಗೊತ್ತಿಲ್ಲ, ಆದ್ರ ಒಂದು ಕೊಂಡಿ ಒಂದು ಗುಂಜಿ ಆದ್ರೂ ಕಲ್ತ ಕಲಿತೇವಿ. ಗುರುವಿನ ಹತ್ರಕ್ಕೆ ಹೋದ್ರ ಗುರುವಿನ ಉಪದೇಶ ಏನಿರುತ್ತ ಅದನ್ನ ಕಲ್ಕೋತೇವಿ. ಮಹಾದೇವಿ ಅಕ್ಕ ಶಿವಮೊಗ್ಗ ಜಿಲ್ಲೆ ಉಡುತಡಿಯಿಂದ ಕಲ್ಯಾಣಕ್ಕೆ ಬಂದಾಗ ಅಲ್ಲಮ ಪ್ರಭುಗಳು ಕೇಳ್ತಾರ, ನೀ ಯಾಕೆ ಬಂದಿ? 16 ವರ್ಷ ಸಣ್ಣಾಕಿ, ಇಂಥ ವಯಸ್ಸಿನಾಗ ಇಲ್ಲಿ ಮಠ ಯಾಕೆ ಬಂದಿ? ಅದನ್ನೇ ತಿಳಿಯುವ ಪ್ರಯತ್ನದಲ್ಲಿರುವೆ ಪ್ರಭುವೆ ಅಂತ ಅಕ್ಕ ಎಂತ ಉತ್ತರ ಕೊಡ್ತಾರ. ಇಲ್ಲಿ ಹಾಡುವುದು ಪಾಡುವುದು, ನಾನು ಇಲ್ಲಿ ಹಾಡ್ಲಿಕ್ಕೆ ಬಂದೇನಿ, ಶರಣರ ವಿಚಾರಗಳನ್ನ ಹಂಚಿಕೊಳ್ಳಿಕ್ಕೆ ಬಂದೇನಿ, ಶರಣರ ಜೊತೆಗೆ ವಿಚಾರ ವಿನಿಮಯ ಮಾಡಿಕೊಳ್ಳಿಕ್ಕೆ ಬಂದೇನಿ ಅಂತ ಮಾತು ಹೇಳ್ತಾರ. ಇನ್ನ ಎರಡನೇ ಸಾಲನ್ನ ನಾವು ನೋಡೋಣ. ಸಾರ ಸಜ್ಜನರ ಸಂಘ ಲೇಸು ಕಂಡಯ್ಯ, ಅದು ಎಲ್ಲದಕ್ಕೂ ಮಿಗಿಲ. ದೂರ ದುರ್ಜನರ ಸಂಘವದು ಭಂಗವಯ್ಯ. ಕೆಟ್ಟವ್ರ ಸಾವಾಸ ನಾವು ಮಾಡಿದ್ರ, ದುರ್ಜನರ ಸಂಘ ನಾವು ಮಾಡಿದ್ವಿ ಅಂತಂದ್ರ ನಮಗ್ ಏನಾಗ್ತದ ಅಂತ ಬಸವಣ್ಣ ಹೇಳ್ತಾರೆ ಈ ವಚನದಾಗ, ಈ ವಚನದ ಸಾಲಿನ್ಯಾಗ. ದೂರ ದುರ್ಜನರ ಸಂಘವದು ಭಂಗವಯ್ಯ. ಭಂಗ ಅಂದ್ರ ನಮ್ಮನ್ನ ಮರ್ಯಾದೆಗೇಡಿ ಅನ್ನಾಗಿ ಮಾಡ್ತತಿ, ನಮ್ಮನ್ನ ಊರ್ ಮಂದಿ ಮುಂದ ಚೀತು ಅನ್ನೋ ಹಂಗ ಮಾಡ್ತದ. ಒಂದು ಉದಾಹರಣೆ ಹೇಳ್ತೇನೆ ನಿಮಗ. ಒಂದು ಪುಸ್ತಕ, ಒಂದು ಮೊಬೈಲ್. ಒಂದು ಪುಸ್ತಕ ಅಂತಿರ್ತದ, ಏನು, ನೀನು ನನ್ನನ್ನ ತಲಿ ತಗ್ಗಿಸಿ ನೋಡು, ತಲಿ ತಗ್ಗಿಸಿ ಓದು, ನಾನ್ ನಿನ್ನನ್ನ ಮುಂದ ಸಮಾಜದಾಗ ತಲಿ ತಗ್ಗಿಸ್ಲಾರ್ದಂಗ ಮಾಡ್ತನಿ ಅಂತ. ಮೊಬೈಲ್ ಅಂತದ, ನೀ ನನ್ನನ್ನ ತಲಿ ತಗ್ಗಿಸಿ ನೋಡಿದಿ ಅಂದ್ರ ನಾನ್ ನಿನ್ನನ್ನ ಯಾವತ್ತೂ ತಲಿ ಎತ್ತಲಾರ್ದಂಗ ಮಾಡ್ತಾನೆ. ಪುಸ್ತಕಕ್ಕೂ ಮೊಬೈಲ್ಗೂ ಇರುವ ವ್ಯತ್ಯಾಸಗಳು ಎಂತ ಗಮನಿಸ್ಬೇಕು ನಾವು. ಮೊಬೈಲ ಒಳ್ಳೇದು ಅಂತಲ್ಲ, ಹಂಗ ಕೆಟ್ಟದ್ದು ಅಂತಲ್ಲ, ಅದನ್ನ ನಾವು ದುರುಪಯೋಗ ಪಡಿಸ್ಕೊಳಕತ್ತೇವೆ. ಸಾಮಾಜಿಕ ಜಾಲತಾಣಗಳು ಬಂದಾವ ಇತ್ತೀಚೆಗಂತೂ, ಅದ್ರ ಮೂಲಕ ಸೋಷಿಯಲ್ ಮೀಡಿಯಾದೊಳಗ ಯಾರು ಬೇಕಾದ್ರು ನಮ್ಮ ಪರ್ಸನಲ್ ಫೋಟೋಗಳನ್ನ ಅಪ್ಲೋಡ್ ಮಾಡ್ತೇವಿ. ಅದು ಎಲ್ಲೆಲ್ಲೋ ಮಿಸ್ಯೂಸ್ಗಳು ಆಗಬಹುದು, ಆಗಿರುವಂತ ಉದಾಹರಣೆಗಳು ಬಹಳಷ್ಟಿದಾವ. ಅದು ಯಾವುದೇ ಆಗಿರ್ಲಿ, ಬಳಸುವ ವಿಧಾನ ನಮಗ್ ಗೊತ್ತಿರಬೇಕು. ದೂರ ದುರ್ಜನರ ಸಂಘವದು ಭಂಗವಯ್ಯ. ನಾವು ದುರ್ಜನರ ಸಂಘ, ಕೆಟ್ಟ ಹಾದಿಯೊಳಗು ಹೋದ್ವಿ, ಕೆಟ್ಟ ಚಟ ಕಲ್ತ್ವಿ, ಕೆಟ್ಟ ವಿಚಾರಗಳನ್ನ ನಮ್ಮ ತಲೆಯಾಗ ತುಂಬಿಕೊಂಡ್ವಿ, ಕೆಟ್ಟ ಕೆಟ್ಟ ಆಲೋಚನೆಗಳನ್ನ ಮಾಡ್ತಾ ಬಂದ್ವಿ, ದುರ್ಜನರ ಆಗಿಬಿಟ್ಟಿವಿ ಅಂದ್ರ ಒಂದಲ್ಲ ಒಂದು ದಿವಸ ದೇವ್ರ ಹಿಡಿದು ಮೂಗು ಕೊಯ್ತಾನೋ ಅನ್ನೋ ಅಂತ ಅರ್ಥ ಅದು. ಅಂದ ಭಂಗವಯ್ಯ, ಸಮಾಜದಾಗ ನಮಗ ಮರ್ಯಾದೆ ಇರಂಗಿಲ್ಲ. ಏ ಈಕ್ಯಾ, ಏ ಈವ ಇಂತಾಕಿ ಏನ್ ಮಾಡ್ಯಾಳಿಕಿ, ಏನ್ ಮಾಡ್ಯಾನಿವ, ಇದ್ದಾಗ ಮೆರೆದಾಡಿದ, ಉರ್ದಾಡಿದ್ಲು, ಹಂಗ ಮಾಡಿದ್ಲು, ಹಿಂಗ್ ಮಾಡಿದ ಅಂತೇಳಿ ಜನರು ಆಡ್ಕೊಳ್ತಾರ. ನಾವು ಸತ್ತಾಗ ನಮ್ಮ ಜೊತೆಗೆ ಏನೂ ಬರ್ಲಿಲ್ಲ ಅಂದ್ರು ಒಳ್ಳೇದು ಕೆಟ್ಟದ್ದು ಮಾತ್ರ ಬಂದ ಬರ್ತದ, ನಮ್ಮ ಬೆನ್ನಿಗೆ ಇರ್ತದ ಅದು ಯಾವತ್ತು. ಅದಕ್ಕ ದುರ್ಜನರು ನಮಗ ಬೆನ್ನಿ ಬಿಡದ ಬೈತಾಳಂತರ ಕಾಡ್ತಿರ್ತಾರ, ಕಾಯ್ಕೊಂಡು ಕುಂತಿರ್ತಾರ. ನಾವು ಅವ್ರನ್ನ ಬೆನ್ನ ಹತ್ತಿದ್ವಿ ಅಂದ್ರ ನಮ್ಮ ಬದುಕು ಹಾಳಾಗ್ತದ, ನಮ್ಮ ಜೀವನ ಹಾಳಾಗ್ತದ. ನಾವು ಯಾರ ಸಂಘ ಮಾಡಿದ್ರ ನಮ್ಮ ಬದುಕು ಹಸನ ಆಗ್ತದೋ ಅಂತವ್ರ ಸಂಘ ಮಾಡ್ಬೇಕು. ಯಾರ ಸಂಘ ಮಾಡಿದ್ರ ನಾವು ಮರ್ಯಾದೆಗೇಡಿಗಳಾಗಿ ಜೀವನದಾಗ ಪಾಪದ ಕೂಪಕ್ಕ ಬೀಳ್ತೇವೋ ಅಂತವ್ರ ಸಂಘವನ್ನ ಬಿಡಬೇಕು, ಅಂತವ್ರ ಸಂಘದಿಂದ ದೂರ ಉಳಿಬೇಕು ಅಂತ ಬಸವಣ್ಣ ಇದ್ರೊಳಗೆ ಹೇಳ್ತಾರ. ಇನ್ನು ಮೂರನೇ ಸಾಲಿನಾಗ ಬಸವಣ್ಣ ಹೇಳೋದು, ಸಂಘವೆರಡುಂಟು, ಸಂಘವೆರಡುಂಟು, ಒಂದ ಹಿಡಿ ಒಂದ ಬಿಡು. ನಾವ ಎರಡನ್ನು ಹಿಡ್ಕೊಂಡು ಹೋಗುವಂತ ಪ್ರವೃತ್ತಿಯನ್ನ ಬೆಳೆಸ್ಕೊಂಡ್ರ ಸಾಧನ ಹೆಂಗಾಗತ್ತ? ಹುಟ್ಟಿ ಬಂದದ್ದಕ್ಕ ಅರ್ಥ ಏನ್ ಸಿಗುತ್ತ? ನಾವು ಎರಡು ದೋಣಿ ಒಳಗ ಕಾಲಿಟ್ಟು ಹೊಂಟ್ರ ಪರಿಸ್ಥಿತಿ ಏನಾಗಬಹುದು ಅಂತೇಳಿ ನೀವು ಊಹೆ ಮಾಡ್ಕೊಳ್ರಿ. ಇದ್ರ ಉದ್ದೇಶ ಏನು ಅಂದ್ರ ಒಂದರ ಮೇಲೆ ನಾವು ಏಕಾಗ್ರತೆಯನ್ನ ಬೆಳೆಸ್ಕೊಳ್ಬೇಕು. ಎರಡನ್ನೂ ಸಾಗಿಸ್ಕೊಂಡು ಹೋಗ್ತೀವಿ ಅಂತಂದ್ರ ನಾವು ಯಾವ್ದೋ ಒಂದು ಊರಿಗೆ ಹೋಗುವಾಗ ಎರಡು ಕೈಯಾಗ ಸುಟ್ಗೇಸ ಅಥವಾ ಟ್ರಂಕ ಏನಾರ ಹಿಡ್ಕೊಂಡು ಹೋಗ್ತಿರ್ತೇವೆ, ಕೈಚೀಲ ಏನಾರ. ಎಷ್ಟು ದೂರ ಹೋಗ್ತೇವೆ? ಬಹಳ ದೂರ ಹೋಗಕ್ ಆಗೋದೇ ಇಲ್ಲ. ಎಲ್ಲರ ಸುಸ್ತು ಬರ್ತದ, ಎರಡು ಕೈ ನೋಯ್ತಾವ್, ಎರಡು ಕಾಲ್ ನೋಯ್ತಾವ್, ಬ್ಯಾಸರ ಆಗತ್ತ. ಅದಕ್ಕ ಒಂದರ ಮೇಲೆ ಏಕಾಗ್ರತೆಯನ್ನ ಬೆಳೆಸ್ಕೊಳ್ರಿ. ಒಂದ ಹಿಡಿ ಒಂದ ಬಿಡು. ಎರಡು ಬೇಕು ಅಂತಂದ್ರ ಆಗೋದಿಲ್ಲ. ಇದು ಬೇಕು ಅಂದ್ರ ಅದನ್ನ ಕಳ್ಕೋಬೇಕು, ಒಂದನ್ನು ಪಡ್ಕೋಬೇಕು ಅಂದ್ರೆ ಮತ್ತೊಂದನ್ನ ಕಳ್ಕೊಳ್ಳೇಬೇಕು. ಅದು ಅನಿವಾರ್ಯತೆನೂ ಕೂಡ. ಬಸವಣ್ಣ ಸಂಘವೆರಡುಂಟು, ಒಳ್ಳೆ ಸಂಘ ಒಂದೈತಿ, ಕೆಟ್ಟ ಸಂಘ ಒಂದೈತಿ. ಇದ್ರೊಳಗ ಆಯ್ಕೆ ಮಾಡ್ಕೊಳ್ಳೋದು ನಿನಗ್ ಬಿಟ್ಟಿದ್ದು. ಗುರು ಇದು ಒಳ್ಳೆ ದಾರಿ, ಇದು ಕೆಟ್ಟ ದಾರಿ ಅಂತ ತೋರಿಸ್ತಾನ ಅಷ್ಟ. ನೀನ್ ಇಲ್ಲಿ ಹೋಗು ಇಲ್ಲಿ ಹೋಗು ಅಂತ ಹೇಳೋದಿಲ್ಲ. ನೀ ಇಲ್ಲಿ ಹೋದ್ರ ಹಿಂಗಾಕಿ, ಇಲ್ಲಿ ಹೋದ್ರ ಹಿಂಗಾಕಿ ಅಂತ ಹೇಳ್ತಾನ ಗುರು. ಆದ್ರ ನಾವು ಒಳ್ಳೆ ದಾರಿಯಾಗ ಹೋದ್ರ ಒಳ್ಳೆಯವ್ರ ಹಾಕೇವಿ, ಕೆಟ್ಟ ದಾರಿಯಾಗ ಹೋದ್ರ ಕೆಟ್ಟವರಾಗೆ ಉಳಿದು ಒಂದು ದಿವಸ ಸತ್ತೋಕ್ಕೇವಿ. ಸಾವು ಯಾರನ್ನು ಬಿಡೋದಿಲ್ಲ. ಒಳ್ಳೆ ದಾರಿಯಾಗ ಹೋದವರು ಸಾಯೋದಿಲ್ಲೇನೋ ಅಂತ ಕೇಳ್ಬೋದು ನೀವು. ಅವರು ಸಾಯ್ತಾರ, ಎಲ್ಲರೂ ಸಾಯ್ತಾರ. ಒಳ್ಳೆ ದಾರಿಯಾಗ ಹೋಗಿ ಒಳ್ಳೆಯವರಾಗಿ ಉಳ್ಕೊಂಡವ್ರು ಸತ್ ಮೇಲೂ ಉಳ್ಕೋತಾರ. ಅವ್ರು ಮಂದಿ ಮನಸ್ನ್ಯಾಗ ಉಳ್ಕೋತಾರ, ಮಂದಿ ಅವ್ರನ್ನ ನೆನೆಸ್ತಾರ ಅಂತಂದ್ರ ಅವ್ರು ಸತ್ತ ಮೇಲೂ ಬದುಕ್ಯಾರ ಅಂತ ಅರ್ಥ. ಕೆಟ್ಟ ದಾರಿಯಾಗ ಹೋದವ್ರನ್ನ ಎಷ್ಟ್ ಮಂದಿ ನೆನೆಸ್ತೀರಿ? ಯಾರ್ ನೆನೆಸ್ತೇವಿ? ಯಾರು ನೆನೆಸೋದಿಲ್ಲ. ಸ್ವರ್ಗ ನರಕ ಅನ್ನೋದು ಎಲ್ಲೋ ಮೇಲೆ ಆಕಾಶದಾಗೂ ಇಲ್ಲ.
ಇಲ್ಲೇ ನಮ್ಮ ಮನಸ್ಸಿನಾಗ ಇರ್ತಾವ. ಇಲ್ಲೇ ಭೂಮಿ ಮ್ಯಾಲ ನಾವ್ ಏನ್ ಮಾಡಿದ್ರು ಇಲ್ಲೇ ಅನುಭವಿಸಿ ಹೋಗ್ಬೇಕು, ಚಲೋ ಮಾಡ ಕೆಟ್ಟ ಮಾಡ. ಅದಕ್ಕ ಬಸವಣ್ಣ ನೀನು ಒಂದ ಹಿಡಿ ಒಂದ ಬಿಡು. ಒಂದನ್ನ ಹಿಡ್ಕೋಬೇಕು ಅಂದ್ರ ಮತ್ತೊಂದನ್ನ ಬಿಡ್ಲೇಬೇಕು. ಎರಡನ್ನ ಹಿಡ್ಕೊಂಡು ಹೋಗ್ತೇನೆ ಅಂದ್ರ ಆಗೋದಿಲ್ಲ. ಮುಂದ್ ಬಂದು ನಾಲ್ಕನೇ ಸಾಲಿನೊಳಗ ಬಸವಣ್ಣ ಹೇಳ್ತಾರ, ಮಂಗಳ ಮೂರ್ತಿ ನಮ್ಮ ಕೂಡಲ ಸಂಗಮ ದೇವನ. ಹಿಡಿಯೋದಾದ್ರ ಹಿಡಿತಿ, ಅಂತಾದಿಂತಾದನ್ನ ಹಿಡಿಬೇಡ. ಮಂಗಳ ಮೂರ್ತಿ ನಮ್ಮ ಕೂಡಲ ಸಂಗಮ ದೇವನ ಅಂದ್ರ ಆ ದೇವ್ರ, ನಾವು ಆ ದೇವರನ್ನ ಒಲಿಸ್ಕೊಳ್ಳಲಿಕ್ಕೆ ಈ ಭೂಮಿಗೆ ಬಂದವೆ. ದೇವರ ಅಂದ್ರೆ ಏನು? ನಮ್ಮೊಳಗಿರ ಅಂತಃಶಕ್ತಿ, ನಮ್ಮ ಅರಿವು. ಅರಿವು ಜಾಗೃತ ಆದ್ಮೇಲೆ ಮರುವಿನ್ಯಾಗ ಮತ್ತೆ ಬೀಳಬಾರ್ದಂತ. ಅದಕ್ಕ ಭಂಗವಯ್ಯ ಅನ್ನುವಂತ ಶಬ್ದಕ್ಕ ಇನ್ನೊಂದ್ ಅರ್ಥ ಕಡಕೋಳ ಮಡಿವಾಳಪ್ಪನವರು ಒಂದು ಪದ್ದಾಗ ಹೇಳ್ತಾರ, ಅರಿವು ಮೂಡಿ ಮರುವಿನ್ಯಾಗ ಬೀಳೋದ್ಯಾತಕೋ, ಮಚ್ಚಿಲಿ ಒಡದಾರ್ ಎಂಬುದು ತುಸು ಎಚ್ಚರಿರಬೇಕು. ಅವ್ರ ತತ್ವಪದಗಳನ್ನ ಕೇಳ್ರಿ, ನೀವು ಗಮನಿಸ್ರಿ ಒಂಚೂರು. ಅರಿವು ಮೂಡ್ತದ ನಮ್ಗ, ನಮಗ್ ತಿಳಿದಿರ್ತದ ಯಾವ್ದು ಚಲೋ ಯಾವ್ದು ಕೆಟ್ಟ ಅಂತೇಳಿ ನಮ್ಮ ಬುದ್ಧಿ ಹೇಳ್ತಿರ್ತದ. ಆದ್ರ ಮನಸ್ಸು ಒಂದ್ ಹೇಳ್ತಿರ್ತದ, ಬುದ್ಧಿ ಒಂದ್ ಹೇಳ್ತಿರ್ತದ. ಚಲೋ ಕೆಟ್ಟ ಯಾವ್ದು ಯಾಡು ಗೊತ್ತು ಮನುಷ್ಯಾಗ. ಒಂದೊಂದ್ಸಲ ಎಡಿವಿ ಗೊತ್ತಿದ್ದು ತಿಳಿದು ತಿಳಿದು ತಪ್ಪು ಮಾಡಕ್ ಹೋಗ್ಕಾನ. ಅಂತ ಟೈಮ್ನಾಗ ಅರಿವು ಮೂಡಿ ಮರಿವಿನ್ಯಾಗ ಬೀಳೋದ್ ಯಾತಕೋ? ಅರಿವು ಮೂಡಿದ ಮೇಲೂ ಮರಿವಿನ್ಯಾಗ ಯಾಕೆ ಬೀಳ್ತಿ? ಮಚ್ಚಿಲಿ ಒಡದಾರೆಂಬುದು ತುಸು ಎಚ್ಚರಿರಬೇಕು. ಮುಂದೊಂದು ದಿನ ಭಂಗವಯ್ಯ ಅಂತ ಬಸವಣ್ಣ ಏನ್ ಹೇಳ್ತಾರ ಅದನ್ನ ಕಡಕೋಳ ಮಡಿವಾಳಪ್ಪನವರು ಮಚ್ಚಿಲಿ ಒಡದಾರೆಂಬುದು ತುಸು ಎಚ್ಚರಿರ್ಬೇಕು. ಮುಂದೊಂದು ದಿನ ನಿನಗ ಯಾರರ ಮಚ್ಚಿಲಿ ಹೊಡಿತಾರ, ಎಚ್ಚರಿರು, ಜ್ವಾಕೆ ಆಗಿರಬೇಕು ಜಗದೊಳಗೆ ಅಂತ ಶಿಶುನಾಳ್ ಶರೀಫ್ ಅಜ್ಜಾರ್ ಎಚ್ಚರದಿಂದ ಇರಬೇಕು. ಮಚ್ಚಿಲಿ ಒಡದಾರ ಅನ್ನೋದು ಎಚ್ಚರ ಇರಬೇಕು ನಮಗ. ಮಚ್ಚಿಲಿ ಒಡದಾರ ಅಂದ್ರೆ ಏನು? ದೇವರ ಶಿಕ್ಷೆ ನಮಗ್ ಕೊಟ್ಟ ಕೊಡ್ತಾನು, ಪಾಪಕ್ಕಾಗ್ಲಿ ಪುಣ್ಯಕ್ಕಾಗ್ಲಿ, ಒಳ್ಳೇದಕ್ಕಾಗ್ಲಿ ಕೆಟ್ಟದಕ್ಕಾಗ್ಲಿ. ಸಮಾಜ ಅಂದ್ಮ್ಯಾಗ ಒಳ್ಳೇದು ಕೆಟ್ಟದ್ದು ಎರಡು ಇರ್ತಾವ. ಹಂಗಂತೇಳಿ ಕೆಟ್ಟ ದಾರಿ ಹಿಡ್ಕೊಂಡು ಹೋದ್ರ ಅದು ಮನುಷ್ಯನ ಲಕ್ಷಣ ಅಲ್ವೇ ಅಲ್ಲ. ಮನುಷ್ಯನ ಲಕ್ಷಣ ಕೆಟ್ಟ ದಾರಿಯನ್ನ ಬಿಡಿಸಿಕೊಂಡು ಬಂದು ಒಳ್ಳೆ ದಾರಿಯಾಗಿ ನಡೆಯೋದು. ಅದಕ್ಕ ಮಂಗಳ ಮೂರ್ತಿ ನಮ್ಮ ಕೂಡಲ ಸಂಗಮ ದೇವನ ಹಿಡಿಯೋದಾದ್ರ ಅವನ ದಾರಿ ಹಿಡಿ, ಗುರು ಗುಡ್ಡದ ಮಹಾಂತನ ಪಾದ ಗಟ್ಟಿ ಹಿಡಿ ಅಂತ ಹೇಳ್ತಾರ ಅವರು. ನಾವು ಇಂಥದನ್ನ ಬಿಡ್ತಾವಿ, ಅಂತಾದ್ ಇಂಥದನ್ನ ಮಾಡಾಕ ಹೋಗ್ತೇವೆ. ಹಂಗಿದ್ದಾಗ ನಮಗ ಪುಣ್ಯದ ಫಲ ಸಿಗ್ಬೇಕು ಅಂದ್ರ ಹೆಂಗ್ ಸಿಗ್ತದ ಹೇಳ್ರಿ? ಸಿಗೋದಿಲ್ಲ. ಅದಕ್ಕ ಬಸವಣ್ಣ ಈ ವಚನದ ಮೂಲಕ ಕೆಟ್ಟವರ ಸಹವಾಸದಿಂದ ನಾವು ಕೆಡಕರ ಆಗೋದನ್ನ ತಪ್ಪಿಸಿ ಒಳ್ಳೆಯವರ ಸಹವಾಸ ಮಾಡಿ ಒಳ್ಳೆಯವರಾಗ್ಲಿಕ್ಕೆ ಪ್ರಯತ್ನ ಆದ್ರೂ ಮಾಡ್ರಿ ಅಂತ ಹೇಳ್ತಾರ. ನೀನು ಎರಡನ್ನ ಹಿಡ್ಕೊಂಡು ಹೋದ್ರ ಆಗೋದಿಲ್ಲ, ಒಂದ ಹಿಡಿ ಒಂದ ಬಿಡು ಅಂತ ಅವ್ರ ವಚನದೊಳಗೆ ಹೇಳ್ತಾರ.